ಊಟ ಮಾಡಿ, ಊಟ ಮಾಡಿ.
ಲೈಟ್ ಎಲ್ಲ ತಕೊಂಡೇ ಬಂತು.
ಎಂತ ಮಾಡು, ಎಂತದು ನಿನ್ ಬಾಯಿಗೆ ಹೋಗ್.
ತುಂಬಾ ಸಿಂಪಲ್ ಸೀರೆನೆ ಅವ್ರು ಹಾಕೊಳ್ಳೋದು, ಬರೆಯೋದಿಲ್ವಂತೆ ಅದಕ್ಕೆ ಹೇಳ್ತಾ ತನ್ವಿಗೆ ನಿದ್ದೆ ಮಾಡಿಸಿದ್ದಾರೆ. ಹಲೋ ಸ್ನೇಹಿತರೆ, welcome back to my channel. ಕಳೆದ ವ್ಲಾಗ್ನ ಕಂಟಿನ್ಯೂಷನ್ ಪಾರ್ಟ್ ಇದು. ಊಟಕ್ಕೆಲ್ಲ ರೆಡಿ ಮಾಡ್ತಾ ಇದ್ರು, ಬಾಳೆ ಎಲೆ ಎಲ್ಲ ಇಟ್ಟಿದ್ರು. ಊಟಕ್ಕೆ ಏನೆಲ್ಲ ಮಾಡಿದ್ದಾರೆ ಅಂತ ಇವಾಗ ತೋರಿಸ್ತಾ ಇದ್ದೀನಿ ನಾನು. ಮೊಳಕೆ ಕಾಳಿನ ಸಾರಿತ್ತು, ಮೊಳಕೆ ಕಾಳಿನ ಸಾರು ಅಂದ್ರೆ ದಪ್ಪ ಸಾರು ಮಾಡಿದ್ರು. ಹಾಗೇನೆ ರೈಸ್ ಇತ್ತು, ಇನ್ನ ಸಾಂಬಾರ್ ಇತ್ತು. ಈ ಮಿಕ್ಸ್ ವೆಜಿಟೇಬಲ್ ಹಾಕ್ಬಿಟ್ಟು ಸಾಂಬಾರ್ ಮಾಡಿದ್ರು. ತುಂಬಾ ಟೇಸ್ಟಿಯಾಗಿತ್ತು ಅಡ್ಗೆ ಮಾತ್ರ. ಹಾಗೇನೆ ಪಾಯಸ, ರವಾ ಕಡಲೆಬೇಳೆ ಹಾಕ್ಬಿಟ್ಟು ಪಾಯಸ ಮಾಡಿದ್ರು. ಉಪ್ಪಿನಕಾಯಿ ಇತ್ತು, ಹಪ್ಪಳ ಇತ್ತು, ಹಾಗೇನೆ ಸೌತೆಕಾಯಿದು ಹಸಿ ಇತ್ತು. ಇನ್ನ ಇದ್ ಬಂದು ಹಯಗ್ರೀವ, ನಾವು ಆಯಗ್ರ ಅಂತ ಹೇಳ್ತೀವಿ, ದೇವರ ನೈವೇದ್ಯಕ್ಕೆ ಮಾಡಿರುವಂತದ್ದು. ಹ್ಮ್ ಇಷ್ಟು ವೆರೈಟೀಸ್ ಇತ್ತು.
ಬಾಬಾ ಸ್ಮೈಲ್. ಊಟ ಮಾಡಿ, ಊಟ ಮಾಡಿ.
ಬೆಕ್ಕು ಮೇಲ್ಗಡೆ ಹತ್ಕೊಂಡು ಕುತ್ಕೊಂಡಿದೆ. ಅಮ್ಮನ್ ಮನೆ ಬೆಕ್ಕ ಅಥವಾ ಅಕ್ಕಪಕ್ಕದ ಮನೆಯವ್ರದ ಅಂತ ಗೊತ್ತಾಗಿಲ್ಲ ನನ್ಗೆ. ಒಂದ್ ರೌಂಡ್ ಊಟಕ್ಕೆ ಬಡ್ಸಿದ್ರು. ತನ್ವಿ ಆಪಲ್ ತಿಂತ ನಿಂತಿದ್ದಾಳೆ. ನಾನು ಹೇಳ್ತಾ ಇದ್ದೆ, ವೈಟ್ ಕಲರ್ ಡ್ರೆಸ್ ಎಲ್ಲ ಹೋಗ್ತದೆ ಮಗಳೇ, ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದು ಆಮೇಲೆ ಆಪಲ್ ತಿನ್ನು ಅಂತ. ಅಕ್ಕ ಎಲ್ಲ ಬಂದ್ರು ಅಷ್ಟ್ರಲ್ಲಿ. ನಮ್ಮ ಮನೆಯವ್ರದ್ದೆಲ್ಲ ಊಟ ಆಗ್ತಾ ಇದ್ದ ಹಾಗ್ಲೇನೆ ನಾವು ಊಟಕ್ಕೆ ಕೂತಿದ್ವಿ. ಅಕ್ಕ, ಭಾವ ಮತ್ತೆ ಅನುಶ್ರೀ ಮೂರು ಜನ ಬಂದ್ರು. ಅನಿರುದ್ಧ್ ಬಂದಿಲ್ಲ. ಅನಿರುದ್ಧ್ ಇವಾಗ ಐದನೇ ಕ್ಲಾಸ್ ಓದ್ತಾ ಇದ್ದಾನಲ್ವಾ, ಅವಾಗವಾಗ ಸ್ಕೂಲೆಲ್ಲ ರಜಾ ಹಾಕೋದಕ್ಕೆ ಕೊಡೋದಿಲ್ಲ, ಹಾಗಾಗಿ ಬಂದಿಲ್ಲ ಅವನು. ಅಕ್ಕ ಎಲ್ಲ ಬರುವಾಗ ಮಳೆ ಸಿಕ್ತು, ಸ್ವಲ್ಪ ನೆನ್ಕೊಂಡು ಕೂಡ ಬಂದಿದ್ದಾರೆ. ಸೀರೆ ಎಲ್ಲ ಒದ್ದೆ ಆಗ್ಬಿಟ್ಟಿತ್ತು. ಅವರು ಕೂಡ ಟೂ ವೀಲರ್ ಅಲ್ಲಿ ಬಂದ್ರಲ್ವಾ, ಹಾಗಾಗಿ ನಾವೆಲ್ಲ ತುಂಬಾ ಹೊತ್ತು ವೇಟ್ ಮಾಡಿದ್ವಿ. ಬರೋದಕ್ ಲೇಟ್ ಆಗ್ತದೆ ಅಂತ ಊಟಕ್ಕೆ ಕೂತಿದ್ವಿ. ಅದಕ್ಕೆ ಪ್ರಸಾದ ಕೊಡ್ತಾ ಇದ್ರು. ಹಾಗೇನೆ ಅಕ್ಕ ಬಂದಿದ್ದೆ, ದೇವರಿಗೆ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಕೈ ಮುಗಿತಾ ಇದ್ರು. ಕಳೆದ ವ್ಲಾಗ್ ಅನ್ನ ನೋಡಿ ತುಂಬಾ ಜನ ಕೇಳಿದ್ರು ನಿಮ್ಮ ಅಕ್ಕ ಎಲ್ಲಿ ಅಂತ. ಇವಾಗ ತೋರ್ಸಿದೀನಿ ಅಕ್ಕನನ್ನು ಕೂಡ.
ಅಲ್ಲ
ಎಂಟ್ರಿ ಕಡೆಗೆ ಲೈಟ್ ಎಲ್ಲ ತಕೊಂಡೇ ಬಂತು.
ಎಂತದು?
Current light.
ಅದೊಂದು ಖುಷಿನೇ.
<laughs>
ಹ್ಮ್ ಹ್ಮ್. ತಗೋ, ಆ ಮಾಡು, ಬಾಯಲ್ಲಿ ಹಾಕ್ಬಿಡ್ತೆ. ಆ ಮಾಡು. ಎಂತದು ನಿನ್ ಬಾಯಿಗೆ ಹೋಗ್. ತಗ.
ಎಂತ ಕಣ.
ಇಲ್ಲ ಇಲ್ಲ, ನೀನ್ ದುಡ್ಡು ತಗೊಂಬಂದಿಲ್ಲ ಎಂತ ಇದು?
ಹಾ.
ಏ.
ನಮ್ಮಿಬ್ರಿಗೂ ಕೂಡ ರಕ್ಷಾಬಂಧನ ಮಿಸ್ ಆಗಿತ್ತು, ಹಾಗಾಗಿ ಇವತ್ತು ರಾಖಿ ಕಟ್ಟಿದ್ವಿ. ಕಳೆದ ವ್ಲಾಗಲ್ಲಿ ನಾನು ರಾಖಿ ಕಟ್ಟಿದ್ದೆ, ನೀವು ನೋಡಿದಿರಿ. ಅಕ್ಕ ಇವಾಗ ಬಂದು ಅಣ್ಣಗೆ ರಾಖಿ ಕಟ್ಟಿದ್ಲು. ಹಾಗೆ ಆ ಅದಕ್ಕೆ ಕುಂಕುಮ ಕೊಡ್ತಾ ಇದ್ರು ಅಕ್ಕಂಗೆ. ಆವಾಗ ವಿಡಿಯೋ ಮಾಡುವಾಗ ಕರೆಂಟ್ ಇರ್ಲಿಲ್ಲ, ಇವಾಗ ಕರೆಂಟ್ ಬಂದಿತ್ತು. ಹಾಗಾಗಿ ಇನ್ನೊಮ್ಮೆ ದೇವರನ್ನ ವಿಡಿಯೋ ಮಾಡ್ಬಿಟ್ಟು ತೋರಿಸ್ತಾ ಇದ್ದೀವಿ. ಪ್ರತಿ ವರ್ಷನೂ ಅದಕ್ಕೆ ಭಟ್ರ ಹತ್ರನೇ ಪೂಜೆ ಮಾಡಿಸ್ತಾರೆ. ಅಷ್ಟ್ರಲ್ಲಿ ನಮ್ದೆಲ್ಲ ಊಟ ಆಗಿತ್ತು. ಅಕ್ಕಗೆಲ್ಲ ಊಟಕ್ಕೆ ಬಡಿಸ್ತಾ ಇದ್ರು. ತುಂಬಾ ಜನ ಇದ್ರು, ಅಕ್ಕಪಕ್ಕದ ಮನೆ ಅತ್ಕೆಂದಿರೆಲ್ಲ ಇದ್ರು, ಹಾಗಾಗಿ ಅವರೆಲ್ಲ ಬಡಿಸ್ತಾ ಇದ್ರು. ಅಕ್ಕ ತನ್ವಿಗೆ ಒಂದು ಡ್ರೆಸ್ ತಂದಿದ್ಲು, ತುಂಬಾ ಚಂದ ಇತ್ತು ಡ್ರೆಸ್ಸು. ನಾನ್ ನೋಡ್ತಾ ಕೂತಿದ್ದೆ ಅಲ್ಲೇನೆ. ನೋಡಿದ್ದೆ ಹಾಕೊಡಿ ಅಂತ ಕೇಳಿದ್ಲು ತನ್ವಿ, ಮತ್ತೆ ಹಾಕೊಟ್ಟಿಲ್ಲ. ಬಟ್ಟೆ ಎಲ್ಲ ಮಣ್ ಮಾಡ್ಕೊಳ್ತಾಳೆ, ಏನಾದ್ರೂ ತಿಂದಲ್ಲ ಅದ್ ಬಟ್ಟೆ ಮೇಲೆ ಬೀಳ್ಸ್ಕೊಳ್ತಾಳೆ ಅಂತ. ಅವಳಿಗ್ ತುಂಬಾ ಖುಷಿ ಆಯ್ತು ನೋಡ್ಬಿಟ್ಟು, ಹಾಕೊಳ್ಳೋದಕ್ಕೆ ರೆಡಿ ಆಗಿದ್ಲು, ಕುಣಿತಾ ಇದ್ಲು ನೋಡ್ಕೊಂಡು. ನಾನು ಆಮೇಲೆ ಹಾಕೊಟ್ಟಿಲ್ಲ, ಇನ್ನ ಒಂದಿನ ಎಲ್ಲಾದ್ರೂ ಹೋಗುವಾಗ ಹಾಕೊಳ್ಳುವಂತೆ ಮಗಳೇ ಅಂತ. ನಮ್ಮ ಅತ್ತಿಗೆ ತಂಗಿ ವಿನುತಾ ಅಂತ. ತೇಜಸ್ ಊಟ ಎಲ್ಲ ಮಾಡ್ಕೊಂಡು ಅವ್ನ್ ಪಾಡಿಗೆ ಅವ್ನ್ ಮೊಬೈಲ್ ನೋಡ್ತಾ ಮಲ್ಕೊಂಡಿದ್ದ. ಅವ್ನ್ ತುಂಬಾ ಸೈಲೆಂಟು, ಯಾರ್ ಜೊತೆನೂ ಕೂಡ ಜಾಸ್ತಿ ಅಂದ್ರೆ ಮಾತಾಡೋದಿಲ್ಲ. ಆದ್ರೆ ತುಂಬಾ ಪ್ರೀತಿ ನಮ್ಮವ್ರು ಅಂತಂದ್ರೆಲ್ಲ ಅವನಿಗೆ ತುಂಬಾ ಪ್ರೀತಿ, ಆದ್ರೆ ಮಾತಾಡೋದು ಸ್ವಲ್ಪ ಕಡಿಮೆ. ತನ್ವಿ ಮಾತ್ರ ಸಿಕ್ಕಾಪಟ್ಟೆ ಚೂಟಿ ಇದ್ದಾಳೆ ತೇಜಸ್ಸಂಗೆ ಹೋಲಿಸಿದ್ರೆ. ಅಕ್ಕ ಬಾವ ಅನುಶ್ರೀ ಎಲ್ಲ ಊಟಕ್ ಕೂತಿದ್ರು. ಹಾಗೆ ನನ್ನ ಚಿಕ್ಕಮ್ಮ ಚಿಕ್ಕಪ್ಪ ಕೂಡ ಬಂದಿದ್ರು. ಕಾಸರಗೋಡು ಚಿಕ್ಕಮ್ಮ ಚಿಕ್ಕಪ್ಪ ಕೂಡ ಬಂದಿದ್ರು. ಅವರು ಕೂಡ ಅಕ್ಕ ಬಂದು ಒಂದು ಸ್ವಲ್ಪ ಹೊತ್ತಿಗೆ ಬಂದ್ರು. ಅತ್ತಿಗೆ ಅಮ್ಮ ಎಲ್ಲರೂ ಕೂತ್ಕೊಂಡು ಕೊನೆದಾಗಿ ಇವಾಗ ಊಟ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ತುಂಬಾ ಚಂದ ಮಾಡಿದ್ದಾರೆ ಅಡ್ಗೆ ಮಾಡುವಲ್ಲಿ. ಹೊರಗಡೆ ಫುಲ್ ಕಲ್ಲೆಲ್ಲ ಹಾಕ್ಬಿಟ್ಟಿದ್ದಾರೆ ಇಲ್ಲಿ. ಊಟ ಮುಗಿಸಿ ಎಲ್ಲರೂ ಕುತ್ಕೊಂಡಿದ್ವಿ. ತನ್ವಿ ನೋಡಿ ತೇಜಸ್ಸಂಗೆ ಮುಖಕ್ಕೆಲ್ಲ ಅವ್ನ್ ಕ್ಯಾಪ್ ಹಾಕ್ತಾ ಇದ್ಲು. ಅವನಿಗೆ ಮೈಕೈ ನೋವು ತರ್ಸೋದು ನಮ್ ತನ್ವಿನೇ ತೇಜಸ್ಸಂಗೆ. ಹ್ಮ್ ಅವನ್ ಮೈ ಮೇಲೆಲ್ಲ ಹತ್ಕೊಂಡು ಅವನಿಗೆ ಹೊಡಿತಾ ಇರ್ತಾಳೆ. ಅನು ಮತ್ತೆ ಅಂಕಿತಾ ಇಬ್ರು ಮೊಬೈಲ್ ನೋಡ್ತಾ ಕೂತಿದ್ರು. ನಮ್ಮನೆಯವ್ರು ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಎದ್ದು ಹೋದ್ರು. ನನ್ ಚಿಕ್ಕಮ್ಮ ಕೊನೆನಲ್ಲಿ ಬಂದಿದ್ರಲ್ವಾ, ಹಾಗಾಗಿ ಒಂದು ಫೋಟೋ ತಗೊಳ್ತಾ ಇದ್ವಿ. ಸಾವಿತ್ರಕ್ಕ ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಯಾರಿ ಹಾಕೊಂಡಿರೋರು. ಇನ್ನ ನಮ್ಮಮ್ಮ ನಮ್ಮಮ್ಮ ಮನೆಯಲ್ಲಿ ಏನೇ ಕಾರ್ಯಕ್ರಮ ಆದ್ರೂನು ತುಂಬಾ ಸಿಂಪಲ್ ಸೀರೆನೆ ಅವ್ರು ಹಾಕೊಳ್ಳೋದು. ನಾವ್ ಯಾವಾಗ್ಲೂ ಹೇಳ್ತಿರ್ತೀವಿ, ಆದ್ರೆ ನಮ್ಮಮ್ಮ ಕೇಳೋದಿಲ್ಲ.
ನಮ್ಮನೆಯವರು ಅನು ಅಂಕಿತಾ ಜೊತೆ ನಿಂತ್ಕೊಂಡು ಸೆಲ್ಫಿ ತಗೊಳ್ತಾ ಇದ್ರು. ಮತ್ತೆ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ಕೇಳ್ತೀರಿ ಅನು ಅಂಕಿತಾ ಯಾರು ಅಂತ, ನಮ್ಮ ಅತ್ತಿಗೆ ಮಕ್ಕಳವರು. ಇಲ್ಲಿ ನಾಯಿ ಸೈಲೆಂಟ್ ಆಗಿ ಓಡಾಡ್ತಾ ಇದೆ. ಏನಕ್ಕೆ ಅಂತಂದ್ರೆ ಊಟ ಮಾಡಿದ್ದು ಎಲೆ ಎಲ್ಲ ತೆಗ್ದಿದ್ರಲ್ವಾ, ಹಾಗಾಗಿ. ಮಳೆ ಬಂದು ಸ್ಟಾಪ್ ಆಗಿತ್ತು, ವಾತಾವರಣ ತಣ್ಣಗಾಗಿತ್ತು. ಆದ್ರೆ ಮಳೆಗಾಲದಲ್ಲಿ ಇಲ್ಲಿ ಕರೆಂಟ್ ಇರೋದಿಲ್ಲ, ಅದ್ ಒಂದ್ ಬೇಜಾರು. ಬರೋದು ಹೋಗೋದು ಆಗ್ತಾನೆ ಇರ್ತದೆ. ಲೈನ್ ಮೇಲೆಲ್ಲ ಮರ ಬಿದ್ರೆ ಒಂದ್ ಎರಡ್ ದಿನ ಎಲ್ಲ ಕರೆಂಟೇ ಇರೋದಿಲ್ಲ. ಆದ್ರೆ ಹಳ್ಳಿ ಜೀವನ ಏನೋ ಒಂಥರ ನೆಮ್ಮದಿ. ಇಲ್ಲಿ ಸಿಗುವಂತಹ ಖುಷಿ ಎಲ್ಲೂ ಸಿಗೋದಿಲ್ಲ ಸ್ನೇಹಿತರೆ. ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಸಿಗ್ತದೆ ಇಲ್ಲಿ ಹೋದಾಗೆಲ್ಲಾನು. ತುಂಬಾ ಜನ ಕೇಳ್ತಿದ್ರು, ಅಮ್ಮ ಮನೆಯಲ್ಲೇ ಉಳ್ದಿದ್ದೀರಾ ವಿದ್ಯಾ ಅಂತ. ನಾನು ಅಮ್ಮ ಮನೆಯಲ್ಲಿ ಉಳ್ದಿಲ್ಲ, ಅವತ್ತಿನ ದಿನ ದಿನನೇ ನಾವು ಹೊರಟ್ವಿ. ಏನಕ್ಕೆ ಅಂತಂದ್ರೆ ಗಣೇಶ ಹಬ್ಬಕ್ಕೆ ಜಾಸ್ತಿ ದಿನ ಇರ್ಲಿಲ್ಲ ಅಲ್ವಾ, ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೊಳ್ಬೇಕು ಅಂತ ನಾನ್ ಮತ್ತೆ ಉಳ್ದಿಲ್ಲ ಅಮ್ಮನ್ ಮನೆಯಲ್ಲಿ. ಇನ್ನ ಒಂದಿನ ಹೋಗ್ಬೇಕು, ಯಾವಾಗ ಅಂತ ನೋಡ್ಬೇಕು. ನಾವೆಲ್ಲ ಒಳಗಡೆನೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ನಮ್ಮನೆಯವ್ರು ಮಾತ್ರ ತೋಟ, ಈ ಮೇಲ್ಗಡೆ ನಮ್ದು ಸ್ವಲ್ಪ ಜಾಗ ಇದೆ ಅಲ್ವಾ, ಅಲ್ಲೆಲ್ಲ ಓಡಾಡ್ಕೊಂಡು ವಿಡಿಯೋ ಮಾಡ್ಕೊಂಡ್ ಬಂದಿದ್ದಾರೆ. ಇಲ್ಲಿ ದೇವ್ರ ಮನೆ ಇದೆ. ಇವತ್ತು ಪೂಜೆ ಎಲ್ಲ ಕೊಟ್ಟಿದ್ರಂತೆ, ಹಾಗಾಗಿ ಅಲಂಕಾರ ಮಾಡಿಟ್ಟಿದ್ರು. ತುಂಬಾ ಹತ್ರದಿಂದ ವಿಡಿಯೋ ಮಾಡಿಲ್ಲ, ತುಂಬಾ ದೂರದಿಂದ ವಿಡಿಯೋ ಮಾಡ್ಕೊಂಡ್ ಬಂದಿದ್ದಾರೆ ನಮ್ಮನೆಯವರು. ತನ್ವಿ ಬರಿತಾ ಕುತ್ಕೊಂಡಿದ್ದಾಳೆ. ತೇಜಸ್ ರಾಖಿ ಕಟ್ಟಿದ ಲೆಕ್ಕಕ್ಕೆ ತನ್ವಿಗೆ ಒಂದು ಪಾಟಿ ಕೊಡ್ಸಿದ್ದಾನೆ. ಬರೆಯೋದಿಲ್ವಂತೆ, ಅದಕ್ಕೆ ಹೇಳ್ತಾ ಇರ್ತಾರೆ, ಈಗ್ಲಾದ್ರೂನು ಬರೀಲಿ ಅಂತ ಹೇಳ್ತಾ ಇದ್ರು. ತುಂಬಾ ಚಿಕ್ಕವಳಲ್ವಾ, ಚಿಕ್ಕವಳು ಅಂತಂದ್ರೆ ಫೋರ್ ಇಯರ್ಸ್ ಆಯ್ತು ಇವಾಗ ತನ್ವಿಗೆ. ನಾವೆಲ್ಲ ಹೊರಡೋದಕ್ಕೆ ರೆಡಿ ಆಗ್ತಾ ಇದ್ವಿ. ನಮ್ಮಕ್ಕ ಅಂತೂ ಫುಲ್ ಮೇಕಪ್ ಎಲ್ಲ ಮಾಡ್ಕೊಳ್ತಾ ಇದ್ರು. ನಾನ್ ಕೇಳ್ತಾ ಇದ್ದೆ, ಇವಾಗ ಮನೆಗ್ ಹೋಗೋದಕ್ಕೆ ಏನ್ ಮೇಕಪ್ ಅಂತ. ಅಷ್ಟ್ರಲ್ಲಿ ನಾನು ಕೂಡ ಸ್ವಲ್ಪ ತಲೆ ಎಲ್ಲ ಬಾಚ್ಕೊಳ್ಳೋಣ ಅಂತ ತಲೆ ಎಲ್ಲ ಬಾಚ್ಕೊಳ್ತಾ ಇದ್ದೆ.
ತೋಟದಲ್ಲಿ ಎಲೆ ತೆಗಿತಾ ಇದ್ರು, ಎಲೆ ಕೊಯ್ಯೋದಕ್ ಬಂದಿದ್ರು ನಮ್ ಭಾವ. ಹಾಗಾಗಿ ತೋಟಕ್ ಹೋಗಿದ್ರು. ನಮ್ ಭಾವನ್ ಅಮ್ಮ ಅಪ್ಪ ಎಲ್ಲ ಕವಳ ತಿಂತಾರಲ್ವಾ, ಎಲೆ ಅಡಿಕೆ ಹಾಕ್ತಾರಲ್ವಾ, ಹಾಗಾಗಿ ಎಲೆ ತಗೊಂಡ್ ಬರೋದಕ್ಕೆ ಅಂತ ಹೋಗಿದ್ರು. ನಮ್ಮನೆಯವರು ಕೂಡ ಅವ್ರ ಜೊತೆ ಹೋಗ್ಬಿಟ್ಟು ವಿಡಿಯೋ ಎಲ್ಲ ಮಾಡ್ಕೊಂಡ್ ಬಂದಿದ್ದಾರೆ. ಹಳ್ಳದಲ್ಲಿ ಫುಲ್ ನೀರಿದೆ ಇಲ್ಲಿ. ಈ ಚಿಕ್ಕ ಹಳ್ಳ ದಾಟಿ ಬರ್ಬೋದು, ಇನ್ನ ಒಂದ್ ಹಳ್ಳ ಇದೆ ಅಂತ ಹೇಳಿದ್ದೆ ಅಲ್ವಾ, ಇವಾಗ ಆ ಹಳ್ಳ ತೋರಿಸ್ತೀನಿ. ಇದೇ ಹಳ್ಳ, ಇದನ್ನ ದಾಟಿ ಬರೋದಕ್ಕಾಗೋದಿಲ್ಲ ಅಂತ ನಾವು ಆ ಕಡೆ ರೂಟಲ್ಲಿ ಬಂದಿರೋದು. ಅಮ್ಮನ್ ಮನೆಗೆ ಬರುವುದಕ್ಕೆ ಒಂದ್ ಎರಡ್ ರೂಟ್ ಇದೆ, ಒಂದಿಲ್ಲ ಅಂತಂದ್ರೆ ಇನ್ನ ಒಂದು ರೂಟಲ್ಲಿ ಬರಬಹುದು ಆರಾಮಾಗಿ. ಎಲ್ಲರೂ ತೋಟ ಎಲ್ಲ ನೋಡ್ಕೊಂಡು ರಿಟರ್ನ್ ಬರ್ತಾ ಇದ್ದಾರೆ. ನಮ್ ಭಾವ ಸ್ವಲ್ಪ ಎಲೆ ತಗೊಂಡ್ ಬಂದ್ರು ಅಷ್ಟೇನೆ. ಅಣ್ಣ ಮತ್ತೆ ನಮ್ ಚಿಕ್ಕಪ್ಪ ಎಲ್ಲರೂ ಹೋಗಿದ್ರು ತೋಟಕ್ಕೆ. ತೇಜಸ್ಸಂಗೆ ಸ್ವಲ್ಪ ಬೇಜಾರಾಯ್ತು, ಎಲ್ಲರೂ ಇವತ್ತೇ ಮನೆಗ್ ಹೋಗ್ತೀರಾ ಮಾಮಿ, ಉಳಿಯೋದಿಲ್ವಾ, ಇವತ್ ಒಂದಿನ ಉಳಿಬಹುದಿತ್ತಲ್ವಾ ಅಂತೆಲ್ಲ ಹೇಳ್ತಾ ಇದ್ದ. ನೀನ್ ಬಾ ಮಗ್ನೆ ಒಂದಿನ ಅಂತ ಹೇಳ್ಬಿಟ್ಟು ಬಂದಿದೀನಿ, ಯಾವಾಗ ಬರ್ತಾನೆ ಅಂತ ಗೊತ್ತಿಲ್ಲ. ನಮ್ ಮನೆಯವರು ತನ್ವಿಗೆ ನಿದ್ದೆ ಮಾಡ್ಸಿದ್ದಾರೆ, ಹೆಗಲ್ ಮೇಲೆ ಹಾಕೊಂಡು ಓಡಾಡ್ತಾ ಇದ್ರು, ಅಲ್ಲೇನೆ ನಿದ್ದೆ ಬಂದಿತ್ತು. ಹಾಗಾಗಿ ರೂಮಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ತನ್ವಿಗೆ ಮಲಗಿಸಿದ್ದಾರೆ. ಇಲ್ಲ ಅಂತಂದ್ರೆ ಅವಳು ಕೂಡ ಅಳ್ತಾ ಇದ್ಲು ನಾವು ಬರುವಾಗ, ಅವಳಿಗೂ ಕೂಡ ಸ್ವಲ್ಪ ಬೇಜಾರಾಗ್ತಾ ಇತ್ತು. ನಾವೆಲ್ಲರೂ ಹೊರಟ್ವಿ. ಚಿಕ್ಕಪ್ಪ, ಚಿಕ್ಕಮ್ಮ, ಹಾಗೇನೆ ಅಕ್ಕ, ಭಾವ, ಅನುಶ್ರೀ, ನಾನು, ನಮ್ಮನೆಯವರು ಎಲ್ಲರೂ ಕೂಡ ಹೊರಟ್ವಿ. ಎಲ್ಲರೂ ಕೂಡ ಟೂ ವೀಲರ್ ತಂದಿದ್ವಿ. ಅಷ್ಟರಲ್ಲಿ ಮಳೆ ಬಂತು, ಹಾಗಾಗಿ ಇಲ್ಲೇ ನಿಂತಿದ್ವಿ. ಸುಮಾರು ಹೊತ್ತು ನಿಂತ್ವಿ, ಒಂದ್ ಹದಿನೈದರಿಂದ ಒಂದ್ ಇಪ್ಪತ್ತು ನಿಮಿಷ ನಿಂತಿದ್ವಿ ಮಳೆ ಕಡಿಮೆ ಆಗ್ಲಿ ಅಂತ. ಈ ಮಳೆ ಸ್ಟಾಪ್ ಆಗಿದ ನಂತರ ಮತ್ತೆ ನಮ್ಗೆಲ್ಲೂ ಕೂಡ ಮಳೆ ಸಿಕ್ಕಿಲ್ಲ ಇವತ್ತು. ಇಲ್ಲಿಗೆ ಅಂದ್ರೆ ಕಂಪೇರ್ ಮಾಡಿದ್ರೆ ಹೊನ್ನಾವರದಲ್ಲೇ ಸ್ವಲ್ಪ ಮಳೆ ಕಡಿಮೆ ಅಂತ ಹೇಳ್ಬಹುದು. ಇಲ್ಲಿ ಮಳೆ ಬರ್ತಾನೆ ಇರ್ತದೆ ಅಷ್ಟಷ್ಟೊತ್ತಿಗೆ, ಸಣ್ಣ ಮಳೆ ಆದ್ರೂನು. ಮಳೆ ಕೂಡ ಕಡಿಮೆ ಆಯ್ತು ಅಂತ ಎಲ್ಲರೂ ಹೊರಟ್ವಿ. ಅಮ್ಮ ಸ್ವಲ್ಪ ಸಾಂಬಾರೆಲ್ಲ ಕೊಟ್ಟಿದ್ರು, ಸಾಂಬಾರೆಲ್ಲ ತಗೊಂಡು ಹೊರಟಿದೀನಿ ನಾನು. ಇವಾಗ ಸುಮಾರು ದೂರ ನಡ್ಕೊಂಡು ಹೋಗ್ಬೇಕು, ಟೂ ವೀಲರ್ ಅನ್ನ ಸ್ವಲ್ಪ ದೂರದಲ್ಲೇ ಇಟ್ಟಿರೋದ್ರಿಂದ. ಅಮ್ಮನ ಹತ್ರ ಹೇಳ್ತಾ ಇದ್ವಿ, ಮತ್ತೆ ನಮ್ ಜೊತೆನೆ ಬರ್ಬೇಡ ಇಲ್ಲೇ ಇರು ಅಂತ, ಅಂದ್ರೆ ಸುಮ್ನೆ ಏನಕ್ ಬರೋದು ಅಷ್ಟು ದೂರ ಅಂತ. ಅಮ್ಮ ನಮ್ಮನೆಗ್ ಬರ್ದೇನೆ ಒಂದು ಆರೇಳ್ ತಿಂಗ್ಳಾಯ್ತು ಅಂತ ಅನ್ಕೊಂಡಿದೀನಿ. ಈ ಬಾರಿ ಹೇಳ್ ಬಂದಿದೀನಿ, ಯಾವಾಗ ಬರ್ತೀರಿ ಅಂತ ನೋಡಿ ಇಷ್ಟ್ ತಿಂಗ್ಳಾಯ್ತು ಅಂತ.
ಯಾವಾಗ್ಲೂ ಕೆಲ್ಸಗಳಿರ್ತದೆ, ಮಳೆಗಾಲ ಬೇಸಿಗೆಗಾಲ ಯಾವಾಗ್ಲೂನು ತೋಟದ ಕೆಲ್ಸ ಎಲ್ಲ ಮುಗಿಯೋದಿಲ್ಲ ಅಲ್ವಾ. ಹಾಗಾಗಿ ಅಂದ್ರೆ ಎಲ್ಲಾದ್ರೂ ಹೋಗ್ಬಿಟ್ಟು ವಾರ ಹದಿನೈದು ದಿನ ಎಲ್ಲ ಉಳ್ಕೊಳ್ಳೋದಕ್ಕಾಗೋದಿಲ್ಲ. ಹೋದ್ರುನು ಒಂದು ಟೂ ಡೇಸ್ ಅಥವಾ ಒನ್ ಡೇ ಅಷ್ಟೇನೆ ಅಮ್ಮ. ಈ ಚಿಕ್ಕ ಹೊಳೆ ಇದೆ ಅಲ್ವಾ, ಇದನ್ನ ದಾಟುವರೆಗೂನು ಕೂಡ ಅಮ್ಮ ಇಲ್ಲೇ ಬಂದು ನಿಂತ್ಕೊಂಡಿದ್ರು. ಅಮ್ಮನ ಹತ್ರ ಅಲ್ಲೇ ನಾವು ಮಾತಾಡ್ತಾ ನಿಂತಿದ್ವಿ, ನಾನು ಮತ್ತೆ ಚಿಕ್ಕಮ್ಮ. ಹಾಗೆ ಅನು ಅಂಕಿತ ಮನೆಯಿಂದಾನೇ ಇವಾಗ ಹೋಗ್ಬೇಕು, ಅಲ್ಲೇನೆ ಟೂ ವೀಲರ್ ಇಟ್ಟಿದ್ವಿ. ಅನು ಅಂಕಿತ ಮತ್ತೆ ಅತ್ತೆ ನಮ್ಮನೆಗೆ ಬಂದು ಹೋಗ್ಲೇಬೇಕು ಅಂತ ಹೇಳಿದ್ರು, ಆದ್ರೆ ಹೋಗೋದಕ್ಕಾಗ್ಲಿಲ್ಲ. ಇನ್ನ ಒಂದಿನ ಬರ್ತೀವಿ ಅಂತ ಹೇಳಿದ್ವಿ. ಆ, ಸಂಜೆ ಆಗಿತ್ತು, ಮತ್ತೆಲ್ಲಾದ್ರೂ ಮಳೆ ಸಿಕ್ಕಿದ್ರೆಲ್ಲ ಆಮ್, ನಾನ್ ರೈನ್ ಕೋಟ್ ಬೇರೆ ತಂದಿರ್ಲಿಲ್ಲ, ಛತ್ರಿ ಸುಡ್ಕೊಂಡು ನಿಂತ್ಕೊಳ್ಬೇಕು, ಹಾಗಾಗಿ ಇನ್ನ ಒಂದಿನ ಬರ್ತೀವಿ ಅಂತ ಹೇಳಿದ್ವಿ. ಇದ್ ಬಂದು ಪಕ್ಕದ ಮನೆಯವ್ರ ತೋಟ, ಪಕ್ಕದ ಮನೆ ಅತ್ತಿಗೆ ಮನೆ ತೋಟ. ಫುಲ್ ಕ್ಲೀನ್ ಮಾಡಿದ್ದಾರೆ, ಹಸಿ ಎಲ್ಲ ತೆಗ್ದ್ಬಿಟ್ಟು, ಹಸಿ ಹುಲ್ಲೆಲ್ಲ ತೆಗ್ದ್ಬಿಟ್ಟು. ಅನು ಅಂಕಿತಾಗೆ ಮತ್ತೆ ಅತ್ತಿಗೆಗೆಲ್ಲ ಬಾಯ್ ಹೇಳ್ಬಿಟ್ಟು ಹೊರಟ್ವಿ. ಅವರು ಕೂಡ ರಸ್ತೆ ಹತ್ರ ಬಂದಿದ್ರು, ಬರೋದಿಲ್ವಾ ಅಂತ ಕೇಳ್ಬಿಟ್ಟು. ಇಲ್ಲಿ ರಸ್ತೆ ಅಷ್ಟೊಂದು ಸರಿಯಾಗಿ ಇಲ್ಲ, ಹಾಗಾಗಿ ನಾನ್ ನಡ್ಕೊಂಡೇ ಬಂದೆ. ನಮ್ಮನೆಯವರು ಟೂ ವೀಲರ್ ತಗೊಂಡ್ ಬಂದ್ರು, ನಾವೆಲ್ಲರೂ ಕೂಡ ನಡ್ಕೊಂಡೇ ಬಂದ್ವಿ. ಸ್ವಲ್ಪ ದೂರಕ್ ಬಂದು ರಸ್ತೆ ಸರಿ ಇದ್ದ ಜಾಗದಲ್ಲಿ ಬಂದು ಗಾಡಿನ ಹತ್ತಿದ್ವಿ.
ಹಾಯ್ ಮಾಡು. ಬಾಯ್, ನಾನು ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳು. ದೊಡ್ಡಕ್ಕೆ ದೊಡ್ಡ ಕೇಳು.
ಬಾಯ್, ನಾನು ಮನೆಗೆ ಹೋಗ್ತಾ ಇದ್ದೀನಿ.
ಇಲ್ಲಿ ಹೊಳೆಗೆ ಎರಡು ಬ್ರಿಡ್ಜ್ ಏನೋ ಆಗಿದೆ. ತುಂಬಾ ನೀರಿದ್ದಾಗೆಲ್ಲ ಈ ಹೊಳೆಲ್ಲ ದಾಟಿ ಬರೋದಕ್ಕಾಗ್ತಾ ಇರ್ಲಿಲ್ಲ. ರಸ್ತೆ ಒಂದು ಸರಿಯಾದ್ರೆ ಅಂದ್ರೆ ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬಹುದು. ನಾವು ಆರಾಮಾಗಿ ಹೋಗಿ ಬರೋದಕ್ಕಿಂತ ಸ್ಕೂಲ್ ಮಕ್ಕಳೆಲ್ಲ ಆರಾಮಾಗಿ ಓಡಾಡ್ಬಹುದು.
ನಮ್ ಬಾವ್ ಸಿಕ್ಕೋದು ಅಪರೂಪ, ಅದಕ್ಕಾಗಿ ಟಾಟಾ ಮಾಡೆ.
ಹ್ಮ್. ನೀ ಹೋಗಿ, ಹಾ, ಹೋಗಿ.
ಹಾ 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 ಸಾವ್ಕಾಸ್ ಹೋಗಿ.
ಹ್ಮ್ ಹ್ಮ್.
ಹಾ.
ಚಿಕ್ಕಮ್ಮ ಚಿಕ್ಕಪ್ಪ ಮುಂದ್ಗಡೆ ಬೈಕಲ್ಲಿ ಹೋದ್ರು, ಅಕ್ಕನವರು ಕೂಡ ಹೋದ್ರು, ಹಾಗೆ ನಾವು ಕೂಡ ಹೊರಟ್ವಿ. ಇವಾಗ ಇನ್ನೆಲ್ಲೂ ಕೂಡ ಗಾಡಿ ನಿಲ್ಸೋದಿಲ್ಲ, ಸೀದಾ ಮನೆಗೇನೆ. ಇಲ್ಲಿ ಸ್ವಲ್ಪ ರಸ್ತೆ ಸರಿಯಾಗಿದೆ. ಒಂದು ಒಂದ್ ಒಂದ್ರಿಂದ ಎರಡ್ ಕಿಲೋಮೀಟರ್ ಅಷ್ಟು ರಸ್ತೆ ಅಷ್ಟೊಂದು ಸರಿಯಾಗಿಲ್ಲ. ಅಷ್ಟೊಂದು ಅಂದ್ರೆ ಬೈಕ್ ತಗೊಂಡ್ ಹೋಗೋದಕ್ಕೂ ಕೂಡ ಆಗೋದಿಲ್ಲ. ಇನ್ನ ಅಕ್ಟೋಬರ್ ಅಲ್ಲಿ ಅಮ್ಮ ಮನೆಗೆ ಹೋಗ್ಬೇಕು ಅಂತ ಪ್ಲಾನ್ ಇದೆ. ಯಾಕೆಂತಂದ್ರೆ ಅಕ್ಕ ಹೋಗ್ತಾರೆ ರಜೆಗೆ. ಅಕ್ಕ ಹೋದಾಗ ಅಮ್ಮನ್ ಮನೆಗೆ ಹೋದ್ರೆ ಏನೋ ಒಂಥರ ಮಜಾ ಖುಷಿ ಎಲ್ಲಾನು ಇರ್ತದೆ. ಹಾಗಾಗಿ ನೋಡ್ಬೇಕು, ಈ ಬಾರಿ ರಜಾ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಯಾಕೆಂತಂದ್ರೆ ಮಳೆಗಾಲದಲ್ಲಿ ತುಂಬಾ ದಿನ ರಜಾ ಕೊಟ್ಬಿಟ್ಟಿದಾರಲ್ವಾ, ಹಾಗಾಗಿ ಕೆಲವ್ರು ಹೇಳ್ತಾರೆ ಕೊಡೋದಿಲ್ಲ ರಜಾ ಅಂತ, ಕೆಲವರು ಕೊಡ್ತಾರೆ ಸ್ಕೂಲ್ ರಜಾ ಅಕ್ಟೋಬರ್ ಅಲ್ಲಿ ಒಂದು ಟೆನ್ ಡೇಸ್ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ನಾವು ಅಷ್ಟೆಲ್ಲ ದಿನ ಉಳಿಯೋದಕ್ಕೆ ಹೋಗೋದಿಲ್ಲ, ಒಂದ್ ದಿನ ಅಥವಾ ಎರಡ್ ದಿನ ಅಷ್ಟೇನೆ. ಇಲ್ಲಿ ಮಂಕಿ ಸಮೀಪ ಗದ್ದೆ ಬೆಳೀತಾರೆ. ಈ ಪ್ಲೇಸ್ ತುಂಬಾ ಚೆನ್ನಾಗಿದೆ. ಸಾಮಾನ್ಯವಾಗಿ ನಾನು ಹೋಗುವಾಗ ಬರುವಾಗ ಆ ಪ್ಲೇಸ್ ಅನ್ನ ವಿಡಿಯೋ ಮಾಡ್ತೀನಿ. ಎಲ್ಲೂ ಕೂಡ ಮಳೆ ಸಿಕ್ಕಿಲ್ಲ ಇವತ್ತು. ಆರಾಮಾಗಿ ಹೋಗಿ ಆರಾಮಾಗಿ ಬಂದ್ವಿ ನಾವು.
ತುಂಬಾ ಭಯ ಇತ್ತು ಹೊರಡುವಾಗ, ಅಂದ್ರೆ ಎಲ್ಲಾದ್ರೂ ಮಳೆ ಸಿಕ್ಕಿದ್ರೆ ಏನ್ ಮಾಡೋದು ಅಂತ. ಕಾಸರಗೋಡ್ ಹತ್ತತ್ರ ಬೈಕ್ ನಿಲ್ಸಿದ್ವಿ ಅಲ್ಲಿ. ಹಾಗೆ ಅಕ್ಕಂಗೆ ನಾವು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ವಿ ಬೇಗನೆ. ಅಕ್ಕ ಕೂಡ ಹೊನ್ನಾವರದಿಂದಾನೇ ಚರ್ಚ್ ಕ್ರಾಸಿಗೆ ಹೋಗಿರುವಂತದ್ದು ಅವ್ರ ಮನೆಗೆ.
ಎಷ್ಟು ಗಂಟೆ ಆಯ್ತು ರೀ? ಆರು ಆರಕ್ಕೆ ಐದು ನಿಮಿಷ ಅದಲ್ಲ. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.